ನಿರಂತರ ಸುದ್ದಿಗಳಿಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನೆಲ್, ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ.
ಹಲೋ ನಮಸ್ಕಾರ, Oneindia Kannada ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಅನೂಪ್. ಕುಮಾರಸ್ವಾಮಿ ವಿರುದ್ಧ ತಾವು ಮಾಡಿದ 150 ಕೋಟಿ ಗಣಿ ಕಪ್ಪ ಆರೋಪ ಸಂಬಂಧ ಮಂಗಳವಾರ ಜಿಎಸ್ಟಿಗೆ ಜನಾರ್ದನ ರೆಡ್ಡಿ ದಾಖಲೆಗಳನ್ನು ಸಲ್ಲಿಸಿದ್ದಾರೆ. ರೆಡ್ಡಿಯವರು ಕೊಟ್ಟಿರುವ ದಾಖಲೆಗಳಲ್ಲಿ ಹುರುಳಿಲ್ಲ, ಕೇವಲ ಪೆನ್ಡ್ರೈವ್ನಲ್ಲಿ ಆಡಿಯೋ ಕ್ಲಿಪ್ ಮಾತ್ರ ಇದೆ ಎಂದು ನಿನ್ನೆ ಹೇಳಲಾಗಿತ್ತು. ಆದರೆ ಈಗ ಸಿಕ್ಕಿರುವ ಮಾಹಿತಿ ಪ್ರಕಾರ ಜನಾರ್ದನ ರೆಡ್ಡಿ ಕೊಟ್ಟಿರುವ ದಾಖಲೆಗಳ ಪೈಕಿ ಪೆನ್ಡ್ರೈವ್ ಮಹತ್ವ ಪಡೆದುಕೊಂಡಿದೆ. ಚೆನ್ನಿಗಪ್ಪ ಮತ್ತು ಗಾಲಿ ಜನಾರ್ದನ ರೆಡ್ಡಿ ನಡುವೆ ನಡೆದ ಮಾತಿನ ವಿಡಿಯೋ ಇದರಲ್ಲಿ ಇದೆ ಎನ್ನಲಾಗಿದೆ. ಗಣಿ ಕಪ್ಪಕ್ಕೆ ಬೇಡಿಕೆ ಇಡುವ ಸಂದರ್ಭದಲ್ಲಿ ಇಬ್ಬರ ನಡುವೆ ಹಣಕಾಸು ವಿಚಾರ ಚರ್ಚೆ ನಡೆಯುತ್ತದೆ. ಮೊತ್ತವನ್ನು ಏರುಪೇರು ಮಾಡುವ ಕುರಿತಂತೆ ಮಾತಿನ ವಿನಿಯೋಗವೂ ಆಗುತ್ತದೆ. ಒಂದು ಹಂತದಲ್ಲಿ ರೆಡ್ಡಿ ಅವರನ್ನು ಹೆಚ್ಚು ಮೊತ್ತಕ್ಕೆ ಮನವೊಲಿಸುವ ಸಲುವಾಗಿ ರೆಡ್ಡಿ ಸಾರ್ ಅಪ್ಪ ಮಗನಿಗೆ 100 100 ಕೋಟಿ ಬೇಕಂತೆ, ಎಲ್ಲಿಂದ ತರಲಿ ಅನ್ನುವ ಮಾತನ್ನು ಚೆನ್ನಿಗಪ್ಪ ಆಡಿದ್ದಾರೆ ಅನ್ನಲಾಗಿದೆ. ವಿಡಿಯೋ ಮಾತ್ರವಲ್ಲದೆ ಹಣವನ್ನು ಹೇಗೆ ವರ್ಗಾಯಿಸಲಾಗುವುದು, ಯಾವ ಬ್ಯಾಂಕ್ಗೆ ಹಣ ವರ್ಗಾಯಿಸಲಾಗುವುದು ಅನ್ನುವ ವಿವರಗಳು ಕೂಡ ಇದರಲ್ಲಿದೆ ಎನ್ನಲಾಗಿದೆ. ಈ ನಡುವೆ ಜಿಎಸ್ಟಿಗೆ ದಾಖಲೆ ಸಲ್ಲಿಸಿದ ನಂತರ ವಿಡಿಯೋವನ್ನು ಮಾಧ್ಯಮಗಳಿಗೆ ಬಿಡುಗಡೆ ಮಾಡಲು ಗಾಲಿ ಜನಾರ್ದನ ರೆಡ್ಡಿ ನಿರ್ಧರಿಸಿದ್ರು. ಆದರೆ ರೆಡ್ಡಿ ಪರ ವಕೀಲರು ಮಾಧ್ಯಮಗಳಿಗೆ ಬಿಡುಗಡೆ ಮಾಡದಂತೆ ಸೂಚಿಸುವ ಹಿನ್ನೆಲೆಯಲ್ಲಿ ತಮ್ಮ ನಿರ್ಧಾರದಿಂದ ಹಿಂದೆ ಸರಿದಿದ್ದಾರೆ ಎನ್ನಲಾಗಿದೆ. ಇನ್ನೂ ಹೆಚ್ಚಿನ ನ್ಯೂಸ್ಗೆ Oneindia Kannada ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.